ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಗೋಲ್ಡ್ ರೇಟ್. ಇನ್ನು 22 ಕ್ಯಾರೆಟ್ ಚಿನ್ನದ ಬೆಲೆಯು 10,670 ರೂಪಾಯಿ ಆಗಿದ್ದು, 22 ಕ್ಯಾರೆಟ್ನ ಚಿನ್ನ 10 ಗ್ರಾಂಗೆ 1,06,700 ರೂಪಾಯಿ ಆಗಿದೆ. ನಿನ್ನೆಗೆ ಹೋಲಿಕೆ ಮಾಡಿ ನೋಡಿದಾಗ 22 ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ 1 ಗ್ರಾಂಗೆ 85 ರೂಪಾಯಿ, 10 ಗ್ರಾಂಗೆ ಬರೋಬ್ಬರಿ 850 ರೂಪಾಯಿ ಹೆಚ್ಚಳವಾಗಿದೆ. 24 ಕ್ಯಾರೆಟ್ನ ಚಿನ್ನದ ಬೆಲೆ ಕೂಡ ಭಾರಿ ಹೆಚ್ಚಳವಾಗಿದ್ದು, 24 ಕ್ಯಾರೆಟ್ನ 10 ಗ್ರಾಂ ಚಿನ್ನಕ್ಕೆ 1,16,400. ಇನ್ನು 10 ಗ್ರಾಂ ಬೆಳ್ಳಿ ಬೆಲೆಯಲ್ಲಿ ಕೂಡ ಭಾರಿ ಹೆಚ್ಚಳ ಆಗಿದೆ. ಬೆಳ್ಳಿ ಬೆಲೆ ಪ್ರತಿ ಗ್ರಾಂಗೆ 150 ರೂಪಾಯಿ ಹೆಚ್ಚಾಗಿದೆ. ಕೆಜಿ ಬೆಳ್ಳಿ ಬೆಲೆ 1,50,000 ರೂಪಾಯಿ ಗಡಿ ದಾಟಿದೆ. ಕಳೆದ ವಾರಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ಬೆಳ್ಳಿ ಬೆಲೆಯಲ್ಲಿ 500 ರೂಪಾಯಿ ಹೆಚ್ಚಳ ಕಂಡು ಬರ್ತಾ ಇದೆ. ಇನ್ನು ಭಾರತದ ಪ್ರಮುಖ ನಗರಗಳಲ್ಲಿ ಇಂದಿನ ಚಿನ್ನದ ಬೆಲೆ ಎಷ್ಟಿದೆ ಎನ್ನುವುದನ್ನು ನೋಡೋಣ. ಬೆಂಗಳೂರು 24 ಕ್ಯಾರೆಟ್ ಚಿನ್ನ 11,640 ರೂಪಾಯಿ. ಇನ್ನು 22 ಕ್ಯಾರೆಟ್ ಚಿನ್ನ 10,670, 18 ಕ್ಯಾರೆಟ್ ಚಿನ್ನ 8,730 1 ಗ್ರಾಂಗೆ. ಹೈದರಾಬಾದಲ್ಲಿ 24 ಕ್ಯಾರೆಟ್ನ ಚಿನ್ನ 11,640, 22 ಕ್ಯಾರೆಟ್ ಚಿನ್ನ 10,670, ಇನ್ನು 18 ಕ್ಯಾರೆಟ್ ಚಿನ್ನ 8,730. ಚೆನ್ನೈಯಲ್ಲಿ 24 ಕ್ಯಾರೆಟ್ನ ಚಿನ್ನವನ್ನು ನೋಡೋಣ. 11,673, 22 ಕ್ಯಾರೆಟ್ ಚಿನ್ನ 10,700, 18 ಕ್ಯಾರೆಟ್ ಚಿನ್ನ 8,860. ಮುಂಬೈಯಲ್ಲಿ 24 ಕ್ಯಾರೆಟ್ನ ಚಿನ್ನವನ್ನು ನೋಡೋಣ. 11,640, 22 ಕ್ಯಾರೆಟ್ ಚಿನ್ನ 10,670, 18 ಕ್ಯಾರೆಟ್ ಚಿನ್ನ 8,730. ದೆಹಲಿಯಲ್ಲಿ 24 ಕ್ಯಾರೆಟ್ನ ಚಿನ್ನ 11,655, 22 ಕ್ಯಾರೆಟ್ ಚಿನ್ನ 10,685, 18 ಕ್ಯಾರೆಟ್ ಚಿನ್ನ 8,745. ಕೋಲ್ಕತ್ತಾ 24 ಕ್ಯಾರೆಟ್ ಚಿನ್ನ 11,640, 22 ಕ್ಯಾರೆಟ್ ಚಿನ್ನ 10,670, 18 ಕ್ಯಾರೆಟ್ ಚಿನ್ನ 8,730. ಕೇರಳ 24 ಕ್ಯಾರೆಟ್ ಚಿನ್ನ 11,640, 22 ಕ್ಯಾರೆಟ್ ಚಿನ್ನ 10,670, ಇನ್ನು 18 ಕ್ಯಾರೆಟ್ ಚಿನ್ನ 8,730. ಪುಣೆ 24 ಕ್ಯಾರೆಟ್ ಚಿನ್ನ 11,640, 22 ಕ್ಯಾರೆಟ್ ಚಿನ್ನ 10,670, 18 ಕ್ಯಾರೆಟ್ ಚಿನ್ನ 8,730. ಅಹಮದಾಬಾದಲ್ಲಿ 24 ಕ್ಯಾರೆಟ್ ಚಿನ್ನ 11,645, 22 ಕ್ಯಾರೆಟ್ ಚಿನ್ನ 10,675, 18 ಕ್ಯಾರೆಟ್ ಚಿನ್ನ 8,735. ಚಿನ್ನದ ದರ ಇಳಿಕೆಯಾಗಲು ಪ್ರಮುಖ ಕಾರಣಗಳಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಬದಲಾವಣೆ, ಡಾಲರ್ ಮೌಲ್ಯದ ಏರುಪೇರು ಮತ್ತು ದೇಶೀಯ ಬೇಡಿಕೆ ಪೂರೈಕೆ ಸಂಬಂಧ ಪ್ರಮುಖವಾದದ್ದು. ವಿಶೇಷವಾಗಿ ಹಬ್ಬದ ಕಾಲ ಸಮೀಪಿಸುತ್ತಾ ಇರೋದ್ರಿಂದ ಜನರು ಹೆಚ್ಚು ಪ್ರಮಾಣದಲ್ಲಿ ಚಿನ್ನವನ್ನು ಖರೀದಿಸುವ ನಿರೀಕ್ಷೆ ಇದೆ. ಇದರಿಂದ ಭವಿಷ್ಯದಲ್ಲಿ ಚಿನ್ನದ ದರ ಮತ್ತೆ ಏರಿಕೆಯಾಗುವ ಸಾಧ್ಯತೆಗಳನ್ನು ತಜ್ಞರು ಸೂಚಿಸುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.